ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಿಂದ ನಿನ್ನೆ ಸಂಜೆ 4:30ಕ್ಕೆ ಹೊರಟಿದ್ದ ಶುಭಾಂಶು ಶುಕ್ಲಾ ನೇತೃತ್ವದ ಗಗನಯಾತ್ರಿಗಳ ತಂಡ ಕ್ಯಾಲಿಫೋರ್ನಿಯಾದ ಕರಾವಳಿಗೆ ಬಂದು ತಲುಪಿದೆ. ಶುಭಾಂಶು ಶುಕ್ಲಾ ತಂಡ 22 ಗಂಟೆಗಳ ಪ್ರಯಾಣದ ಬಳಿಕ ಸುರಕ್ಷಿತವಾಗಿ ಲ್ಯಾಂಡ್ ಆಗಿದೆ.
As our second crew member exiting the spacecraft.
June 25ರಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರಕ್ಕೆ ತೆರಳಿದ್ದ ಭಾರತೀಯ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ತನ್ನ ತಂಡದೊಂದಿಗೆ ಈಗಾಗಲೇ ಭೂಮಿಗೆ ಬಂದು ತಲುಪಿದ್ದಾರೆ.
And
ಇವತ್ತು ಮಧ್ಯಾಹ್ನ 3 ಗಂಟೆಗೆ ಕ್ಯಾಲಿಫೋರ್ನಿಯಾದ ಸಾಗರ ತೀರದಲ್ಲಿ ಲ್ಯಾಂಡ್ ಆಗಿದ್ದಾರೆ.
ಶುಭಾಂಶು ಶುಕ್ಲಾ ತಂಡ ಭೂಮಿಗೆ ಯಶಸ್ವಿಯಾಗಿ ಬಂದು ಇಳಿತಾ ಇದ್ದ ಹಾಗೆ ಶುಭಾಂಶು ಶುಕ್ಲಾ ಪೋಷಕರು ಆನಂದ ಬಾಷ್ಪ ಸುರಿಸಿದ್ದಾರೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಯಶಸ್ವಿಯಾಗಿ ಅಧ್ಯಯನ ನಡೆಸಿಕೊಂಡು ಭೂಮಿಗೆ ವಾಪಸ್ ಆಗಿರೋದ್ರಿಂದ ಪೋಷಕರು ಸಂತಸ ವ್ಯಕ್ತಪಡಿಸಿದರು. ಮಗನ ಸಾಧನೆ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದರು.
ಗಗನಯಾತ್ರಿಗಳನ್ನ ಹೊತ್ತು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರಕ್ಕೆ ತೆರಳಿದ್ದ ರಾಕೆಟ್ನ ಕ್ಯಾಪ್ಸುಲ್ ಮತ್ತೆ ಇವತ್ತು ಕ್ಯಾಲಿಫೋರ್ನಿಯಾ ಸಾಗರದಲ್ಲಿ ಲ್ಯಾಂಡ್ ಆಯಿತು. ಕ್ಯಾಪ್ಸುಲ್ ಸಮುದ್ರದಲ್ಲಿ ಯಶಸ್ವಿಯಾಗಿ ಬಂದ ಬಳಿಕ ತಜ್ಞರ ತಂಡ ಕ್ಯಾಪ್ಸುಲ್ ಅನ್ನ ನಿಗದಿತ ಸ್ಥಳಕ್ಕೆ ತಂದು ಅದನ್ನು ಓಪನ್ ಮಾಡಲಾಗಿದೆ. ಆ ಬಳಿಕ ಒಬ್ಬೊಬ್ಬರೇ ಗಗನಯಾತ್ರಿಗಳನ್ನ ಹೊರಕ್ಕೆ ಕರೆತರಲಾಯಿತು.
ಶುಭಾಂಶು ಶುಕ್ಲಾ ಸೇರಿದಂಗೆ ಇತರೆ ಮೂವರು ಗಗನಯಾತ್ರಿಗಳು ಕ್ಯಾಪ್ಸುಲ್ನಿಂದ ಹೊರಕ್ಕೆ ಬರ್ತಾ ಇದ್ದ ಹಾಗೆ ನಗುಮುಖದೊಂದಿಗೆ ಸಂತಸ ವ್ಯಕ್ತಪಡಿಸಿದ್ರು. ಸಾಧನೆ ಬಗ್ಗೆ ಕೈ ಸನ್ನೆ ಮೂಲಕ ಹೆಮ್ಮೆ ವ್ಯಕ್ತಪಡಿಸಿದ್ರು. ಆ ಬಳಿಕ ಎಲ್ಲರನ್ನ ಆಸ್ಪತ್ರೆಗೆ ಸ್ಥಳಾಂತರ ಮಾಡಲಾಯಿತು. ಗಗನಯಾತ್ರಿಗಳ ದೇಹ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಹೇಗೆಲ್ಲ ಬದಲಾವಣೆ ಆಗಿದೆ ಅನ್ನೋ ಬಗ್ಗೆ ಅಧ್ಯಯನ ನಡೆಸಿದ ಬಳಿಕ ಅವರನ್ನ ಕಳುಹಿಸಲಾಗುತ್ತೆ.
ಗಗನಯಾತ್ರಿ ಶುಭಾಂಶು ಶುಕ್ಲಾ ಅವರ ತಂಡ ಭೂಮಿಗೆ ವಾಪಸ್ಸಾದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರನ್ನ ಸ್ವಾಗತಿಸಲು ನಾನು ಕೂಡ ಭಾರತದ ಜನರೊಂದಿಗೆ ಸೇರ್ತೇನೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಭೇಟಿ ಕೊಟ್ಟ ಭಾರತದ ಮೊದಲ ಗಗನಯಾತ್ರಿಯಾಗಿ ಶುಭಾಂಶು ಶುಕ್ಲಾ ಸಾಧನೆ ಮಾಡಿದ್ದಾರೆ. ತಮ್ಮ ಸಮರ್ಪಣೆ, ಧೈರ್ಯದ ಮನೋಭಾವದ ಮೂಲಕ ಶತಕೋಟಿ ಜನರ ಕನಸುಗಳಿಗೆ ಸ್ಫೂರ್ತಿಯಾಗಿದ್ದಾರೆ. ಭಾರತದ ಗಗನಯಾನಕ್ಕೆ ಮತ್ತೊಂದು ಮೈಲಿಗಲ್ಲು ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಆಗಸ್ಟ್ 17ರಂದು ಶುಭಾಂಶು ಶುಕ್ಲಾ ಭಾರತಕ್ಕೆ ವಾಪಸ್ಸಾಗಲಿದ್ದಾರೆ.
ಅಭಿನೇತ್ರಿ ಇನ್ನಿಲ್ಲ, ಆ ಬಗ್ಗೆ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗೋಣ. ಪಂಚಭಾಷಾ ನಟಿ b saroja devi ಪಾರ್ಥಿವ ಶರೀರವನ್ನ ಹುಟ್ಟೂರಿಗೆ ಕೊಂಡೊಯ್ದು ಅಂತ್ಯ ಸಂಸ್ಕಾರ ನೆರವೇರಿಸಲಾಗಿದೆ. ಬೆಂಗಳೂರಿಂದ ಬಿಡದಿ, ರಾಮನಗರ ಮಾರ್ಗವಾಗಿ ಚನ್ನಪಟ್ಟಣದ ದಶವಾರಕ್ಕೆ ಕೊಂಡೊಯ್ದು ಬಳಿಕ ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತಿಮ ಸಂಸ್ಕಾರ ನೆರವೇರಿಸಲಾಗಿದೆ. ಹಿರಿಯ ನಟಿ ಸರೋಜಾದೇವಿ ಭೂತಾಯಿಯ ಮಡಿಲು ಸೇರಿದ್ದಾರೆ. ಗೋವಿಂದ ಗೋವಿಂದ ಅಂತ ಸ್ಮರಿಸಿ ಅಂತಿಮ ವಿಧಿವಿಧಾನ ನೆರವೇರಿಸಲಾಗಿದೆ. ಕುಟುಂಬಸ್ಥರು, ಗ್ರಾಮಸ್ಥರು ಸೇರಿದಂಗೆ ಸಾಕಷ್ಟು ಜನ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ.
ಬೆಂಗಳೂರಿನಿಂದ ಹುಟ್ಟೂರಿನತ್ತ ನಟಿ ಸರೋಜಾದೇವಿ ಪಾರ್ಥಿವ ಶರೀರ ಕೊಂಡೊಯ್ಯುವಾಗ ಪಾರ್ಥಿವ ಶರೀರಕ್ಕೆ ಸಾರ್ವಜನಿಕರು ಅಂತಿಮ ನಮನ ಸಲ್ಲಿಸಿದರು. ದಾರಿಯುದ್ದಕ್ಕೂ ಜನರು ನಟಿ ಸರೋಜಾದೇವಿ ಅವರನ್ನ ಸ್ಮರಿಸಿದ್ದಾರೆ. ರಾಮನಗರದಲ್ಲಿ ಕೆಲ ಹೊತ್ತು ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು.
B Saroja Devi ಚಲನಚಿತ್ರ ರಂಗದಲ್ಲಿ ಗಣನೀಯ ಸಾಧನೆ ಮಾಡಿರುವ ಹಿನ್ನೆಲೆಯಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಗಿದೆ. ದಶವಾರ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶ ಕೊಟ್ಟ ಬಳಿಕ ಸರ್ಕಾರಿ ಗೌರವ ಸಲ್ಲಿಸಿ ಸರೋಜಾದೇವಿ ಅವರ ನೆಚ್ಚಿನ ತೋಟದಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು. ಒಕ್ಕಲಿಗ ಸಂಪ್ರದಾಯದಂತೆ ವಿಧಿವಿಧಾನ ನೆರವೇರಿದೆ. ದಶವಾರದಲ್ಲಿ ಸಮಾಜಮುಖಿ ಸೇವೆ ಮಾಡಿದ್ದ ನಟಿ ಸರೋಜಾದೇವಿ ಅವರ ಅಗಲಿಕೆಯಿಂದ ದಶವಾರ ಗ್ರಾಮದಲ್ಲಿ ನೀರವ ಮೌನ ಆವರಿಸಿತ್ತು.
ಚನ್ನಪಟ್ಟಣದ ದಶವಾರ ಗ್ರಾಮಕ್ಕೆ ಭೇಟಿ ನೀಡಿದ್ದ ಡಿಸಿಎಂ ಡಿಕೆ ಶಿವಕುಮಾರ್ ಅಂತಿಮ ನಮನ ಸಲ್ಲಿಸಿದ ಬಳಿಕ ಮಾತನಾಡಿದರು. ಸರೋಜಾದೇವಿ ಅವರು ಒಬ್ಬ ಅದ್ಭುತ ಕಲಾವಿದ, ಯಾವುದೇ ಒಂದು ವಿವಾದ ಮಾಡಿಕೊಳ್ಳಲಿಲ್ಲ. ನನಗೆ ನೀನು ಸಿನಿಮಾ ಮಾಡು ಅಂತ ಹೇಳಿದ್ರು. ನನ್ನ ಜೊತೆಗೆ ತಮಾಷೆಯಾಗಿ ಮಾತನಾಡ್ತಾ ಇದ್ರು. ಹಾಗಾಗಿ ಅವರ ಹೆಸರು ಶಾಶ್ವತವಾಗಿ ಉಳಿಬೇಕಿದೆ. ಅವರ ಹೆಸರಲ್ಲಿ ಶಾಶ್ವತ ಕೆಲಸ ಮಾಡ್ತೀವಿ. ಪ್ರತಿಮೆ ಮಾಡುವುದು ಮುಖ್ಯ ಅಲ್ಲ, ಆದರೆ ಶಾಶ್ವತವಾಗಿ ಸರ್ಕಾರದ ಮೂಲಕ ಕೆಲಸ ಮಾಡ್ತೀವಿ ಅಂತ ಡಿಸಿಎಂ ತಿಳಿಸಿದ್ದಾರೆ.
ಭಾಳ ಚಿಕ್ಕ ವಯಸ್ಸಿನಲ್ಲೇ ಭಾರತ ಸರ್ಕಾರದ ಪದ್ಮವಿಭೂಷಣ್ ಪ್ರಶಸ್ತಿ ಈ ವಯಸ್ಸಿನಲ್ಲಿ, ಆ ವಯಸ್ಸಿನಲ್ಲಿ ಯಾರೂ ಕೂಡ ಪಡ್ಕೊಂಡಿರಲಿಲ್ಲ ಆ ಕಾಲದಲ್ಲಿ. ಅಂಥದನ್ನು ಅವರು ಪಡ್ಕೊಂಡು ಎರಡು ದೊಡ್ಡ ರಾಷ್ಟ್ರೀಯ ಪ್ರಶಸ್ತಿಗಳು ಕೂಡ ಅವರು ಪಡ್ಕೊಂಡು. ಪ್ರತಿಮೆ ಮುಖ್ಯ ಅಲ್ಲ, ನಾವು ಮುಂದಿನ ದಿನದಲ್ಲಿ ಏನು ಮಾಡಬೇಕು ಅಂತ ಹೇಳಿ ನಾವು ಚರ್ಚೆ ಮಾಡ್ತೇವೆ. ಅವ್ರ ಹೆಸರು ಉಳ್ಕೊಳ್ಳೋ ರೀತಿಯಲ್ಲಿ ನಾವೇನು ಮಾಡಬೇಕು ಆ ಕೆಲಸವನ್ನು ನಾವು ಮಾಡ್ತೇವೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರೆಲ್ಲ ಅಭಿಮಾನಿಗಳಿಗೆ ಈ ದೊಡ್ಡ ಒಂದು ನಾಯಕಿಯನ್ನು ನಾವು ಕಳ್ಕೊಂಡಿದ್ದೇವೆ. ಅವರ ಮುಂದಿನ ಪೀಳಿಗೆಗೆ ಅವರ ಅಭಿನಯ ಕೆಲವರಿಗೆ, ಯುವಕರಿಗೆ ಸಿಗಲಿ ಅಂತೇಳಿ.
ಹಿರಿಯ ನಟಿ ಬಿ ಸರೋಜಾದೇವಿ ಅವರ ಅಂತ್ಯಕ್ರಿಯೆ ಸ್ಥಳದಲ್ಲಿ ಶಾಸಕ ಸಿಪಿ ಯೋಗೇಶ್ವರ್, ಬಿಎಂಐಸಿಪಿ ಅಧ್ಯಕ್ಷ ರಘುನಂದನ್ ರಾಮಣ್ಣ ಸೇರಿದಂತೆ ಪ್ರಮುಖರು ಮುಂದೆ ನಿಂತು ಎಲ್ಲ ವ್ಯವಸ್ಥೆಗಳನ್ನು ನೋಡಿಕೊಂಡ್ರು. ದಶವಾರದ ಮನೆಯಲ್ಲಿ ಪಾರ್ಥಿವ ಶರೀರಕ್ಕೆ ಪೂಜೆಯಾದ ಬಳಿಕ ಹೂವಿನ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮೂಲಕ ಕೊಂಡೊಯ್ದು ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ರಾಮನಗರದ ಒಕ್ಕಲಿಗ ಮಠದ ಪೀಠಾಧ್ಯಕ್ಷರಾದ ಅನ್ನದಾನೇಶ್ವರ ಸ್ವಾಮೀಜಿಯಿಂದ ಅಂತಿಮ ನಮನ ಸಲ್ಲಿಕೆಯಾಯಿತು. ದಶವಾರದಲ್ಲಿ ಅಂತ್ಯಕ್ರಿಯೆ ವೇಳೆ ಸ್ಯಾಂಡಲ್ವುಡ್ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್, ನಟಿ ಜಯಮಾಲಾ, ನಟ ಸುಂದರ್ ಕೃಷ್ಣ ಅರಸ್, ಪುತ್ರ ನಾಗೇಂದ್ರ ಅರಸ್, ಪ್ರಮೀಳಾ ಜೋಶಾಯ್, ಸಾರಾ ಗೋವಿಂದ್ ಸೇರಿದಂತೆ ಹಲವಾರು ನಟ ನಟಿಯರು ಭಾಗಿಯಾಗಿದ್ದರು.
B Saroja Devi ಅವರ ಅಂತ್ಯಕ್ರಿಯೆ ನೆರವೇರಿಸಿದ ಬಳಿಕ ಕುಟುಂಬದ ಸದಸ್ಯರು ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ಆ ಬಳಿಕ ಒಕ್ಕಲಿಗ ಸಂಪ್ರದಾಯದಂತೆ ಸಮಾಧಿಗೆ ಪೂಜೆ ಸಲ್ಲಿಸಿ ಮಡಿಕೆ ಹೊಡೆದು ಪೂಜೆ ಸಲ್ಲಿಸಿದ ದತ್ತು ಮಗ ಗೌತಮ್ ಸಮಾಧಿಗೆ ಹೂವಿನಿಂದ ಅಲಂಕರಿಸಿ ಪೂಜೆ ಸಲ್ಲಿಕೆ ಮಾಡಿದರು.
ಈಗ ರಾಜಕೀಯದ ವಿದ್ಯಮಾನಗಳನ್ನ ನೋಡೋಣ. ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿ ಸಭೆ ಹಿನ್ನೆಲೆ ಕೆಪಿಸಿಸಿ ಕಚೇರಿಗೆ ಸಿಎಂ ಸಿದ್ದರಾಮಯ್ಯ, ವೀರಪ್ಪ ಮೊಯ್ಲಿ ಹಾಗೂ ಕೆಲ ರಾಷ್ಟ್ರೀಯ ನಾಯಕರು ಆಗಮಿಸಿದ್ದಾರೆ. ಸಲಹಾ ಮಂಡಳಿ ಅಸ್ತಿತ್ವಕ್ಕೆ ಬಂದ ಬಳಿಕ ಆಯೋಜನೆ ಮಾಡಲಾದ ಮೊದಲ ಸಭೆ ಇದಾಗಿದ್ದು, ಒಟ್ಟು 24 ಮಂದಿ ಸದಸ್ಯರನ್ನ ಒಬಿಸಿ ಸಲಹಾ ಮಂಡಳಿ ಹೊಂದಿದೆ. 20 ಮಂದಿ ವಿಶೇಷ ಆಹ್ವಾನಿತರು ಸಭೆಯಲ್ಲಿ ಭಾಗಿಯಾಗಲಿದ್ದು, ಒಬಿಸಿ ವರ್ಗಕ್ಕೆ ಹೆಚ್ಚಿನ ಪ್ರಾತಿನಿಧ್ಯ ಹಾಗೂ ಕೇಂದ್ರದ ಜನಗಣತಿ ವೇಳೆ ಜಾತಿ ಗಣತಿಯನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುವ ಬಗ್ಗೆ ಸಲಹಾ ಮಂಡಳಿ ಚರ್ಚೆ ಮಾಡಲಾಗುತ್ತೆ.
ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಜೊತೆ ಸಚಿವ ದಿನೇಶ್ ಗುಂಡೂರಾವ್ ಸಭೆ ಮಾಡಿದ್ದಾರೆ. ಆ ಬಳಿಕ ಮಾತನಾಡಿದ ಸಚಿವ ಗುಂಡೂರಾವ್, ಸುರ್ಜೇವಾಲಾ ಅವರು ಇಲಾಖೆ ಎಲ್ಲ ವಿಚಾರಗಳ ಬಗ್ಗೆ ಕೇಳಿದ್ರು, ಅವರು ಕೇಳಿದಕ್ಕೆಲ್ಲ ಸ್ಪಷ್ಟನೆ ಕೊಟ್ಟಿದ್ದೇವೆ ಅಂತ ಹೇಳಿದ್ರು. ಇದೇ ವೇಳೆ ಶರಾವತಿ ಹಿನ್ನೀರು ತೂಗು ಸೇತುವೆ ಉದ್ಘಾಟನೆ ಕಾರ್ಯಕ್ರಮದ ವಿಚಾರವಾಗಿ ಮಾತನಾಡಿದ ಅವರು, ಸಿಎಂ ಕ್ಷುಲ್ಲಕ ರಾಜಕಾರಣ ಮಾಡೋರಲ್ಲ, ಇಂತಹ ಕಾರ್ಯಕ್ರಮ ಇದ್ದಾಗ ಗೌರವಯುತವಾಗಿ ನಡೆದುಕೊಳ್ಬೇಕು, ಇದು ಸಿಎಂ ಗೌರವದ ಪ್ರಶ್ನೆ ಅಂತ ಹೇಳಿದ್ದಾರೆ.
ಅವ್ರ ಗಮನಕ್ಕೆ ಏನು ಬಂದಿದೆ ಅದನ್ನು ನನಗೂ ಕೂಡ ತಿಳಿಸಿದ್ದಾರೆ ಮತ್ತು ಅದರ ಬಗ್ಗೆ ಚರ್ಚೆಗಳು ಮಾಡಿದ್ದೀವಿ. ನೋಡಿ, CM ಅವರು ಯಾವುದೇ ರೀತಿಯ ಈ ರೀತಿಯಾದಂಥ ಕ್ಷುಲ್ಲಕ ರಾಜಕಾರಣ ಮಾಡುವಂಥವ್ರಲ್ಲ. ಆದ್ದರಿಂದ ಇಂಥ ಒಂದು ಕಾರ್ಯಕ್ರಮ ಆದಾಗ ಒಬ್ಬ ಪ್ರಧಾನಮಂತ್ರಿಯವ್ರನ್ನ ಕರಿಬೇಕಾದ್ರೆ, CM ಅವ್ರನ್ನ ಕರಿಬೇಕಾದ್ರೆ ಅದಕ್ಕೊಂದು ಪ್ರೋಟೋಕಾಲ್ ಇರ್ತದೆ, ಒಂದು ವ್ಯವಸ್ಥೆ ಇರ್ತದೆ. ನೀವು ಇವತ್ತು ಫೋನ್ ಮಾಡ್ಬಿಟ್ಟು ನಾಳೆ ಬಂದ್ಬಿಡಿ, ನಾಳಿದ್ದು ಬಂದ್ಬಿಡಿ ಅಂತ ಹೇಳಿದ್ರೆ ಆಗೋದಿಲ್ಲ. ಅದಕ್ಕೆ ಒಂದು ಗೌರವಯುತವಾಗಿ ಕರಿಬೇಕು.
ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಜೊತೆ ಸಚಿವ ಸಂತೋಷ್ ಲಾಡ್ ಚರ್ಚೆ ಮಾಡಿದ್ದಾರೆ. ಬಳಿಕ ಮಾತನಾಡಿದ ಸಚಿವ ಲಾಡ್, ನಮ್ಮ ಇಲಾಖೆಯ ವಿಚಾರವಾಗಿ ಕೆಲವು ಶಾಸಕರು ಡಿಮ್ಯಾಂಡ್ ಮಾಡಿದ ಬಗ್ಗೆ ಚರ್ಚೆ ಆಯಿತು. ನಾನು ಸಚಿವನಾದ ಬಳಿಕ 2 ವರ್ಷದ ಸಾಧನೆಯ ಬಗ್ಗೆ ಅವರಿಗೆ ವರದಿ ಒಪ್ಪಿಸಿದ್ದೇನೆ. ಇಲಾಖೆಯಲ್ಲಿ ಜಾರಿಗೆ ತಂದ ಹೊಸ ಯೋಜನೆಗಳ ಬಗ್ಗೆ ವಿವರಣೆ ಕೊಟ್ಟಿದ್ದೇನೆ ಅಂತ ಹೇಳಿದ್ದಾರೆ.
ಏನಿಲ್ಲ, ಕೆಲವು ಡಿಮಾಂಡ್ಗಳು ಶಾಸಕರದು ನಮ್ಮ ಇಲಾಖೆವಾರು ಏನಿದೆ ಅಲ್ಲಿ ಮನವಿ ಮಾಡಿರ್ತಕ್ಕಂಥದ್ದು, ಅದರ ಬಗ್ಗೆ ಚರ್ಚೆ. ಅದ್ರ ಜೊತೆಗೆ ನನ್ನ ಸಂಪೂರ್ಣ 2 ವರ್ಷದ ಅವಧಿ ಏನು ನಮಗೆ ಪಕ್ಷ ನಮ್ಮ ಸಂಪೂರ್ಣ ವರದಿಯನ್ನು ಅವ್ರಿಗೆ ಒಪ್ಪಿಸಿದ್ದೇವೆ. ಎಷ್ಟು ಎಲ್ಲೆಲ್ಲಿ ಪ್ರವಾಸ ಮಾಡಿದ್ದೇವೆ, ಎಷ್ಟು ಜಿಲ್ಲೆಗೆ ಪ್ರವಾಸ ಮಾಡಿದ್ದೇವೆ, ಅದ್ರ ಜೊತೆಗೆ ನಮ್ಮ ಇಲಾಖೆಯಲ್ಲಿ ಏನು ಹೊಸದಾದಂಥ ಕಾರ್ಯಕ್ರಮಗಳು ತಂದಿದ್ದೇವೆ ಅದ್ರ ಬಗ್ಗೆ ಮನವರಿಕೆ ಮಾಡ್ಕೊಂಡು, ಅದ್ರ ಜೊತೆ ಏನೇನೋ ಸಲಹೆಗಳಿದ್ದರೆ ಅವ್ರ ಜೊತೆ ಕೇಳ್ಕೊಂಡು ಮುಂದೆ ನಮ್ಮ ಬರ್ತಕ್ಕಂಥ ದಿನಗಳಲ್ಲಿ ಇನ್ನು ಯಾವ ರೀತಿಯಾದಂಥ ನಾವಿನ್ನೂ ಹೆಚ್ಚಿನ ಮಟ್ಟದಲ್ಲಿ ಜನಕ್ಕೆ ರೀಚ್ ಆಗ್ಬೋದು, ಕಾರ್ಯಕ್ರಮ ಮೂಡಿಸ್ತಕ್ಕಂಥದ್ರ ಬಗ್ಗೆ.
ಪ್ರಿಯಾಂಕ್ ಖರ್ಗೆ ವಿರುದ್ಧ ಶಿವಾನಂದ ಪಾಟೀಲ್ ಅಸಮಾಧಾನ ವ್ಯಕ್ತಪಡಿಸಿರುವ ವಿಚಾರ ಮಾಜಿ ಸಚಿವ ಸಿಸಿ ಪಾಟೀಲ್ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪ್ರಿಯಾಂಕ್ ಖರ್ಗೆ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಗಾಡಿ ಇದನ್ನ ಸರಿ ಮಾಡೋದಿಕ್ಕಾಗಲ್ಲ, ರಿಪೇರಿನೂ ಆಗಲ್ಲ, ಅದ್ರ ಬಗ್ಗೆ ಕೇಳಬೇಡಿ ಅಂತ ಸಿಸಿ ಪಾಟೀಲ್ ಕೂಡ ಟಾಂಗ್ ಕೊಟ್ಟಿದ್ದಾರೆ.
ಖರ್ಗೆ ಅವರಿಗೆ ಬಗ್ಗೆ ಮಾತನಾಡುವಷ್ಟು ದೊಡ್ಡ ಮನುಷ್ಯನ ಅಲ್ಲ. ಅದೊಂದು ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಗಾಡಿ. ಅದು ಗಾಡಿ ನಡಕೆಟ್ಟು ರಿಪೇರಿ ಆಕಾವು. ಅದು ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಗಾಡಿ, ರಿಪೇರಿ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ಅವ್ರ ಬಗ್ಗೆ ನಾನು ಪ್ರಶ್ನೆ ಕೇಳಬೇಡ. ಪ್ರಿಯಾಂಕಾ ಖರ್ಗೆ ಅವರಿಗೆ ಬಗ್ಗೆ ಮಾತನಾಡುವಷ್ಟು ದೊಡ್ಡ ಮನುಷ್ಯನ ಅಲ್ಲ. ಅದೊಂದು ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಗಾಡಿ. ಅದು ಗಾಡಿ ನಡಕೆಟ್ಟು ರಿಪೇರಿ ಆಕಾವು. ಅದು ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಗಾಡಿ, ರಿಪೇರಿ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ಅವ್ರ.
ಬಿಬಿಎಂಪಿ ಚುನಾವಣೆ ಮಾಡೇ ಮಾಡುತ್ತೇವೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. 5 ಪಾಲಿಕೆ ಮಾಡಲು ನಿರ್ಧಾರ ಮಾಡಿದ್ದೇವೆ. ಬಿಬಿಎಂಪಿ ವಿಸ್ತರಣೆ ಮಾಡುತ್ತೇವೆ. ಹೆಚ್ಚು ಕಾರ್ಯಕರ್ತರಿಗೆ ಅವಕಾಶ ನೀಡುತ್ತೇವೆ. ನಾವು ಹೆಚ್ಚು ಸ್ಥಾನ ಗೆಲ್ಲಲೇಬೇಕು ಅಂದಿದ್ದಾರೆ. ಅಲ್ಲದೆ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಮಾವೇಶ ಮಾಡಬೇಕು. ಹೆಣ್ಣು ಮಕ್ಕಳು ಮನೆ ಬಿಟ್ಟು ಬಂದು ಪಕ್ಷ ಸಂಘಟನೆ ಮಾಡುವುದು ಕಷ್ಟ ಇದೆ. ಮುಂದೆ ಮಹಿಳಾ ಮೀಸಲಾತಿ ಬರುತ್ತೆ, ಆಗ ಮಹಿಳೆಯರಿಗೆ ಹೆಚ್ಚು ಅವಕಾಶ ಸಿಗಲಿದೆ. ಹೊಸ ನಾಯಕರ ತಯಾರಿಗೆ ರಾಹುಲ್ ಗಾಂಧಿ ಕರೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
33% ರಿಸರ್ವೇಶನ್ ಮಾಡಬೇಕು ಅಂತ ಯಾರು ತೀರ್ಮಾನ ಮಾಡಿದ್ರು? ಸೋನಿಯಾ ಗಾಂಧಿ ಮಾಡಿದ್ರು. ರಾಜ್ಯಸಭೆಯಲ್ಲಿ ಆಯ್ತು. ಈಗ ನಮ್ದು ಮ್ಯಾನಿಫೆಸ್ಟೋ ಅದನ್ನ ಇವತ್ತು ಬಂತು. ಒಂದು ತಿಳ್ಕೊಳ್ಳಿ, ಈ 33% ಏನು ಕೇಂದ್ರದಲ್ಲಿ ಇವತ್ತು ಎರಡು ಇದರಲ್ಲೂ ಕೂಡ ತೀರ್ಮಾನ ಆಗಿದೆ. ಇದನ್ನು ಯಾರು ಕೂಡ ಬದಲಾವಣೆ ಮಾಡ್ಲಿಕ್ಕೆ ಆಗುದಿಲ್ಲ. ನೆಕ್ಸ್ಟ್ ಅಸೆಂಬ್ಲಿ, ನೆಕ್ಸ್ಟ್ ಪಾರ್ಲಿಮೆಂಟ್ಗೆ ಈ 33% ಯಾವ ರೀತಿ ಬರ್ತದೋ ಗೊತ್ತಿಲ್ಲ. ಈಗಾಗಲೇ ಸಿದ್ಧತೆ ನಡೀತಾ ಇದೆ. ನಮ್ಮ ಜೊತೆಗೆ 75 ಜನ MLAಗಳು ಹೆಣ್ಮಕ್ಳು ಕಂಪಲ್ಸರಿ ಆಗಿ ಇರಲೇಬೇಕಾಗ್ತದೆ, ಪಾರ್ಲಿಮೆಂಟಲ್ಲೂ ಕೂಡ ಇರಲೇಬೇಕಾಗ್ತದೆ. ಇದನ್ನು ನಾವು ಸಮಾಜದಲ್ಲಿ ನಾವು ಒಪ್ಕೊಳ್ಳೇಬೇಕಾಗ್ತದೆ. ಇವತ್ತು.
ಸಿಎಂ ಸಿದ್ದರಾಮಯ್ಯ ಅವರಿಂದ ಅಡಿಷನಲ್ ಎಸ್ಪಿ ನಿಂದನೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೆಳಗಾವಿಯಲ್ಲಿ ಆರ್ಟಿಐ ಕಾರ್ಯಕರ್ತ ಭೀಮಪ್ಪ ಗಡಾದ್ ದೂರು ನೀಡಲು ಮುಂದಾಗಿದ್ರು. ಆದರೆ ಸಿಎಂ ವಿರುದ್ಧ ದೂರು ದಾಖಲಿಸಿಕೊಳ್ಳಲು ಪೊಲೀಸರು ನಿರಾಕರಿಸಿದ್ದಾರೆ. ಈ ಹಿನ್ನೆಲೆ ವಾಗ್ದಾಳಿ ಮಾಡಿದ ಗಡಾದ್, ವಿಧಾನಸೌಧ ಠಾಣೆಯಲ್ಲಿ ಒಂದು ಕಾನೂನು, ಬೆಳಗಾವಿಯಲ್ಲಿ ಒಂದು ಕಾನೂನು ನಡೆದಿದೆ. ಇದಕ್ಕೆ ವಿರೋಧ ಪಕ್ಷದ ನಾಯಕರು ಸಹ ಸಾಥ್ ಕೊಡ್ತಿದ್ದಾರೆ. ಅಡಿಷನಲ್ ಎಸ್ಪಿಗೆ ಸಿಎಂ ಹಲ್ಲೆಗೆ ಮುಂದಾಗಿದ್ದಕ್ಕೆ ನಾನು ದೂರು ಕೊಟ್ಟೆ. ಕ್ಯಾಂಪ್ ಪೊಲೀಸರಿಂದ ಒಂದು ಹಿಂಬರಹ ಬಂದಿದೆ. ನೊಂದ ವ್ಯಕ್ತಿ ದೂರು ಕೊಟ್ಟಿಲ್ಲ ಅಂತ ಪೊಲೀಸರು ಉತ್ತರಿಸಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಪೊಲೀಸ್ ಇಲಾಖೆ ಅಧಿಕಾರಿ ಮ್ಯಾಗ ಇದು ಅವಮಾನ ಆಗೈತಿ. ಅಲ್ಲಿ ಸ್ಥಳದಲ್ಲಿ ಇದ್ದಂಥ ಹಿರಿಯ ಅಧಿಕಾರಿಗಳು ಏನಾದರೂ ಇವ್ರು ತಾವು ಸ್ವಯಂ ಪ್ರೇರಣೆಯಿಂದ ದೂರು ದಾಖಲಿಸ್ಕೊಂಡ ಮುಖ್ಯಮಂತ್ರಿ ಮೇಲೆ ಕ್ರಮ ತಗೊಳ್ತಾ ಅಂತ ತಿಳ್ಕೊಂಡಿನಿ. ಆದ್ರೆ ಹಂಗಾಗ್ಲಿಲ್ಲ. ಅವ್ರು ತಗೊಳ್ಳಾರ್ಕ ನಾನು ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ 25/6/2025 ಒಂದು ದೂರು ಕೊಟ್ಟೆ. ಇಲ್ಲಿ ಮೂರನೇ ವ್ಯಕ್ತಿ ದೂರು ಕೊಟ್ಟಿವಿ ಅಂತೇಳಿ ನಾನು ಅರ್ಜಿಯನ್ನು ವಿಲೇಖ ಹಾಕಿಬಿಟ್ರೆ ನಾನು ಕೊಟ್ಟ ದೂರ. ವಿಧಾನಸೌಧದಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ಗೆ ಒಂದು ಕಾನೂನು ಮತ್ತು ಇಲ್ಲೊಂದು ಕಾನೂನು ಅಂತೇಳಿ ನಾನು ಕಂಡು ಬರ್ತಾ ಇದೆ. ಒಬ್ಬ ಕರ್ತವ್ಯನಿರತ ಪೊಲೀಸ್ ಇಲಾಖೆ ಅಧಿಕಾರಿ ಮ್ಯಾಗ ಇದು ಅವಮಾನ ಆಗೈತಿ. ಅಲ್ಲಿ ಸ್ಥಳದಲ್ಲಿ ಇದ್ದಂಥ ಹಿರಿಯ ಅಧಿಕಾರಿಗಳು ಏನಾದರೂ ಇವ್ರು ತಾವು ಸ್ವಯಂ ಪ್ರೇರಣೆಯಿಂದ ದೂರು ದಾಖಲಿಸ್ಕೊಂಡ ಮುಖ್ಯಮಂತ್ರಿ ಮೇಲೆ ಕ್ರಮ ತಗೊಳ್ತಾ ಅಂತ ತಿಳ್ಕೊಂಡಿನಿ. ಆದ್ರೆ ಹಂಗಾಗ್ಲಿಲ್ಲ. ಅವ್ರು ತಗೊಳ್ಳಾರ್ಕ ನಾನು ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ 25/6/2025 ಒಂದು ದೂರು ಕೊಟ್ಟೆ. ಇಲ್ಲಿ ಮೂರನೇ ವ್ಯಕ್ತಿ ದೂರು ಕೊಟ್ಟಿವಿ ಅಂತೇಳಿ ನಾನು ಅರ್ಜಿಯನ್ನ ವಿಲೇಖ ಹಾಕಿಬಿಟ್ರೆ ನಾನು ಕೊಟ್ಟ ದೂರ. ವಿಧಾನಸೌಧದಲ್ಲಿರ್ತಕ್ಕಂಥ ಪೊಲೀಸ್.
ಈಗ ರಾಜ್ಯದ ಪ್ರಮುಖ ಸುದ್ದಿಗಳನ್ನು ನೋಡೋಣ. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಜರಾಯಿ ಇಲಾಖೆ ಸುಪರ್ದಿಗೆ ಪಡೆದ ವಿಚಾರವಾಗಿ ಹೈಕೋರ್ಟ್ನಲ್ಲಿ ದೇವಸ್ಥಾನದ ಟ್ರಸ್ಟ್ ಸಲ್ಲಿಸಿದ ಅರ್ಜಿ ವಿಚಾರಣೆ ಮಾಡಲಾಗಿದೆ. ಟ್ರಸ್ಟ್ ಪರವಾಗಿ ಹಿರಿಯ ವಕೀಲ ಪಿ ಪ್ರಸನ್ನಕುಮಾರ್ ವಾದ ಮಾಡಿದ್ದು, ನ್ಯಾಯಮೂರ್ತಿ ಸುನಿಲ್ ದತ್ ಯಾದವ್ ಅವರ ಪೀಠದಲ್ಲಿ ವಿಚಾರಣೆ ಮಾಡಲಾಗಿದೆ. ವಿಚಾರಣೆ ವೇಳೆ ದೇವಸ್ಥಾನದ ಹುಂಡಿ ಕಳ್ಳತನ ಪ್ರಕರಣದ ಬಗ್ಗೆಯೂ ನ್ಯಾಯಾಲಯಕ್ಕೆ ವಿವರಣೆ ಕೊಡಲಾಗಿದೆ. ಹುಂಡಿ ಹಣ ಎಣಿಕೆ ವೇಳೆ ಹಣ ಕಳವು ಬಗ್ಗೆ ಹೇಳಲಾಗಿದೆ. ಇದಕ್ಕೆ ಸಂಬಂಧಿಸಿದ ಇಬ್ಬರನ್ನ ಕೆಲಸದಿಂದ ತೆಗೆಯಲಾಗಿದೆ ಹಾಗೂ ಎಫ್ಐಆರ್ ದಾಖಲಾಗಿದೆ. ಇದರ ಬಗ್ಗೆ ವರದಿಯನ್ನೂ ಸಲ್ಲಿಸಲಾಗಿದೆ. ಟ್ರಸ್ಟ್ನ ಪದಾಧಿಕಾರಿಗಳ ನಡುವೆ ಹೊಂದಾಣಿಕೆ ಎಲ್ಲ ಅಂತ ಸಹಾಯಕ ಆಯುಕ್ತ ಮುಜರಾಯಿ ಇಲಾಖೆ ವರದಿ ತಿಳಿಸಲಾಗಿದೆ. ಹಣ ಕಳವು ಬಗ್ಗೆ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ಬಂದಿದೆ ಅಂತ ತಿಳಿಸಿದ್ದಾರೆ. ಹಣ ದುರ್ಬಳಕೆಯಲ್ಲಿ ಕೇವಲ ಇಬ್ಬರು ಮಾತ್ರ ಅಲ್ಲ, ಎಲ್ಲರೂ ಭಾಗಿಯಾಗಿದ್ದಾರೆ. ಟ್ರಸ್ಟ್ನ ಆಸ್ತಿ ಎಷ್ಟು, ತಿರಾಸ್ತಿ ಎಷ್ಟು, ಚರಾಸ್ತಿ ಎಷ್ಟು, ಆದಾಯ ಎಷ್ಟು, ಖರ್ಚು ವೆಚ್ಚ ಎಷ್ಟು, ಎಷ್ಟು ಟ್ರಸ್ಟಿಗಳಿದ್ದಾರೆ, ಅರ್ಚಕರು ಎಷ್ಟು ಅಂತ ಇಲಾಖೆ ವರದಿ ಕೇಳಿತ್ತು. ಆದರೆ ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ. ಹೀಗಾಗಿ ಮುಜರಾಯಿ ಇಲಾಖೆ ವಶಕ್ಕೆ ಪಡೆಯಲಾಗಿದೆ. ಸೆಕ್ಷನ್ 43ರ ಅಡಿಯಲ್ಲಿ ಸರ್ಕಾರ ಪ್ರವೇಶ ಮಾಡಬೇಕಾಗಿ ಬಂತು. ಅವರ ಆರೋಪದಂತೆ ಎರಡನೇ ಶನಿವಾರ ನಾವು ಹೋಗಿಲ್ಲ. 11ನೇ ತಾರೀಖು ಶುಕ್ರವಾರ ನಾವು ಹೋಗಿದ್ದು, 11ಕ್ಕೆ ಚಾರ್ಜ್ ತೆಗೆದುಕೊಂಡು ಎಲ್ಲರಿಗೂ ಅವತ್ತೇ ವರದಿ ಸಲ್ಲಿಸಲಾಗಿದೆ. ಶುಕ್ರವಾರ ನಾವು ಚಾರ್ಜ್ ತೆಗೆದುಕೊಂಡ್ವಿ. ಶನಿವಾರ ಎಂದಿನಂತೆ ಭಕ್ತರಿಗೆ ಪೂಜಾ ಕಾರ್ಯಗಳನ್ನ ವ್ಯವಸ್ಥೆ ಮಾಡಿದ್ವಿ. ಅದು ಆಂಜನೇಯನ ಸ್ವಾಮಿ ಹಣ ಬಾಲ ಬೆಳೆದಂತೆ ಹಣ ಬೆಳೀತಾ ಇತ್ತು. 19 ವರ್ಷ ಸಾಕಷ್ಟು ಅವ್ಯವಹಾರ ಆಗಿರೋದು ಕಂಡು ಬಂದಿದೆ ಅಂತ ಸರ್ಕಾರದ ಪರ ಎಐಜಿ ವಾದ ಮಂಡಿಸಿದ್ದಾರೆ. ಇನ್ನು ಗಾಳಿ ಆಂಜನೇಯ ಸ್ವಾಮಿ ದೇವಾಲಯ ಸುಪರ್ದಿಗೆ ಪಡೆದ ಪ್ರಕರಣದಲ್ಲಿ ಟ್ರಸ್ಟ್ ಹಾಗೂ ಸರ್ಕಾರದ ಪರವಾಗಿ ವಾದ ಪ್ರತಿವಾದ ಆಲಿಸಿರುವ ಹೈಕೋರ್ಟ್ ನಾಳೆಗೆ ಆದೇಶವನ್ನ ಕಾಯ್ದಿರಿಸಿದೆ. ಗಾಳಿ ಆಂಜನೇಯ ಟೆಂಪಲ್ ಅನ್ನ ಮುಜರಾಯಿ ಇಲಾಖೆ ಸುಪರ್ದಿಗೆ ಪಡೆದ ಸರ್ಕಾರದ ಆದೇಶದ ಸಂಬಂಧಪಟ್ಟಂಗೆ ನಾಳೆ ಆದೇಶ ನೀಡಲಿದ್ದಾರೆ ನ್ಯಾಯಮೂರ್ತಿಗಳು.
ಕೂಡಲ ಸಂಗಮ ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕಿದ ವಿಚಾರ ಸ್ವಾಮೀಜಿ ಹಾಗೂ ಟ್ರಸ್ಟ್ ಮುಖಂಡರ ಮಧ್ಯೆ ನಡೆದ ಸಭೆ ಸುಖಾಂತ್ಯವಾಗಿದೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಪಂಚಮಸಾಲಿ ಶ್ರೀ ಬಸವಜಯ ಮೃತ್ಯುಂಜಯ ಶ್ರೀಗಳು, ಗುರುಗಳಿಗೆ ನೋವಾಗುವ ರೀತಿಯ ಬೆಳವಣಿಗೆಗಳು ನಡೆದಿದ್ವು, ಅದು ಸುಖಾಂತ್ಯ ಆಗಿದೆ ಎಂದು ನನ್ನ ಮಠಕ್ಕೆ ಬಾಗಿಲು ಹಾಕಿರಲಿಲ್ಲ. ಕೆಲ ಭಕ್ತಾದಿಗಳು ತಿಳಿಯದೆ ಶ್ರೀಮಠದ ಬಾಗಿಲು ಹಾಕಿದ್ರು. ಶ್ರೀಪೀಠದ ಧರ್ಮದರ್ಶಿಗಳೊಂದಿಗೆ ಸಭೆ ಮಾಡಿ ಸುಖಾಂತ್ಯ ಮಾಡಿದ್ದಾರೆ. ಭಕ್ತಾದಿಗಳು ಶಾಖಾ ಮಠ ಮಾಡ್ತೇವೆ ಅಂತ ಹೇಳಿದ್ರು, ಅವೆಲ್ಲ ಬೇಡ, Kudala Sangama ಪೀಠ ಇದೆ ಅಂತ ಹೇಳಿದ್ದೇನೆ. ಭಕ್ತರ ಒತ್ತಾಸೆಯಂತೆ ನಾನು ಶ್ರೀ ಪೀಠಕ್ಕೆ ತೆರಳ್ತಾ ಇದ್ದೇನೆ ಅಂತ ಶ್ರೀಗಳು ಹೇಳಿದ್ದಾರೆ.
ಯಾವುದೇ ಟೀಕೆ ಟಿಪ್ಪಣಿ ಏನೂ ಬೇಡ. ಏನೋ ಸಣ್ಣ ಪುಟ್ಟ ತಪ್ಪುಗಳು ಆಗಿರ್ಬೋದು. ಯಾರು ನನಗೆ ಬೀಗ ಹಾಕಿ ಕೊಟ್ಟಿದ್ರೆ ಅವರು ನಮ್ಮವರೇ, ಬೀಗ ತೆಗೆದು ಒಳ ಕಳಿಸಿದ್ರೆ ಅವರು ನಮ್ಮವರು. ಆ ಕಾರಣಕ್ಕೋಸ್ಕರವಾಗಿ ನಾನು ಎರಡನ್ನೂ ಸಮವಾಗಿ ಸ್ವೀಕಾರ ಮಾಡ್ತೀನಿ. ಆ ಉದ್ದೇಶಕ್ಕೋಸ್ಕರ ನೀವೆಲ್ಲ ಹಿರಿಯ ಭಕ್ತರು ಬಂದಿರಿ, ನೀವೆಲ್ಲ ಬಂದಂತ ಭಕ್ತರು ನೀವೇ ಮುಕ್ತರು ಮಾತಾಡ್ತೀರಿ. ನೀವು ಮಾತುಗಳನ್ನು ಕೇಳ್ಕೊಂಡು ಏನು ಪೊಲೀಸರಿಗೆ ಹೋಗಿ ಬೀಗ ಹಾಕಿದವ್ರ ಮನವೊಲಿಸೋ ಪ್ರಯತ್ನ ಮಾಡಿದ್ರೆ ನಾವು ಒಳಗೆ ಹೋಗ್ತೀವಿ. ಇಲ್ಲ ಬೇಡ ಬುದ್ಧಿ, ಇಲ್ಲೇ ಭಕ್ತಿ ಮನೆಗಿದೆಯಪ್ಪ ಅಂದ್ರೆ ಅಲ್ಲೇ ಪೊಲೀಸಲ್ಲಿ ಯಾವ್ದು ಭಕ್ತನಾಗಿರ್ತೀನಿ. ನೀವೆಲ್ಲ ಕುತ್ಕೊಂಡು ಏನು ತೀರ್ಮಾನ ಮಾಡ್ತೀರಿ ಆ ತೀರ್ಮಾನಕ್ಕೆ ನಾನು ಬದ್ಧನಿದ್ದೀನಿ. ನಾನು ಇನ್ನೂ ರಾಜ್ಯ ಮಟ್ಟದ ಸಭೆ ಕರೆದಿಲ್ಲ. ಅದಕ್ಕೆ ಈ ಸಭೆಯೊಳಗೆ ಎಲ್ಲ ರಾಜ್ಯ ಮಟ್ಟದ ಸಭೆ ಕರೆದು ತೀರ್ಮಾನ ಮಾಡಿದ್ರೆ ಒಂದು ರಾಜ್ಯ ಮಟ್ಟದ ಸಭೆ ಕರಿತೀನಿ. ಸಭೆ ಕರೆದು ಎಲ್ಲ ಭಕ್ತರು ಚರ್ಚೆ ಮಾಡ್ಕೊಂಡು ಒಂದು ತೀರ್ಮಾನ ಮಾಡೋ ಪ್ರಯತ್ನ ಮಾಡ್ತೀನಿ. ಇಲ್ಲ ಇಲ್ಲೇ ಎಲ್ಲ ಕುತ್ಕೊಂಡು ಸುಖಾಂತವಾಗಿ ಮುಗ್ಸೋಣಪ್ಪ ಅಂತಂದ್ರೆ ಅದಕ್ಕೂ ನಾನು ಸುಖಾಂತಗೊಳಿಸ್ಲಿಕ್ಕೆ ನಾನು ಸಿದ್ಧನಿದ್ದೀನಿ. ಅದಕ್ಕೆ ನೀವೆಲ್ಲ ಭಕ್ತಾದಿಗಳು ಏನಿದು ಚಿಕ್ಕ ಸಮಸ್ಯೆ ಆಗಬಾರ್ದಾಗಿತ್ತು. ನನ್ನ ಮನಸ್ಸು ಬಹಳ ನೋವೈತಿ. ಯಾಕಂದ್ರೆ ಅವರು ಚೆನ್ನಮ್ಮ ಸುಳ್ಳವರು.
ನಾಳೆಯಿಂದ ರಾಜ್ಯದಲ್ಲಿ ಮತ್ತೆ ಮಳೆ ಚುರುಕಾಗುವ ಸಾಧ್ಯತೆ ಇದೆ. ಕರಾವಳಿ ಜಿಲ್ಲೆಗಳಿಗೆ ನಾಳೆ ನಾಡಿದ್ದು ಆರೆಂಜ್ ಅಲರ್ಟ್ ಘೋಷಿಸಲಾಗಿದ್ದು, ಉಳಿದಂತೆ ಎಲ್ಲ ಜಿಲ್ಲೆಗಳಿಗೂ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಆದಾಗ್ಯೂ ಕೆಲ ಜಿಲ್ಲೆಗಳಲ್ಲಿ ಹವಾಮಾನ ಇಲಾಖೆ ಭಾರೀ ಮಳೆ ಮುನ್ಸೂಚನೆ ಕೊಟ್ಟಿದೆ. ಬೆಳಗಾವಿ, ಉತ್ತರ ಕನ್ನಡ, ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಕೊಡಗು ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗುವ ಮುನ್ಸೂಚನೆ ನೀಡಲಾಗಿದೆ.
ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದ ರಾಮತೀರ್ಥ ಗುಹೆಯಲ್ಲಿ ವಾಸವಿದ್ದ ವಿದೇಶಿ ಮಹಿಳೆ ಹಾಗೆಯೇ ಮಕ್ಕಳು ಎಫ್ಆರ್ಸಿ ಕೇಂದ್ರಕ್ಕೆ ಶಿಫ್ಟ್ ಆಗಿದ್ದಾರೆ. ಗೋಕರ್ಣ ಪೊಲೀಸರು ನಿನ್ನೆ ರಾತ್ರಿ ತುಮಕೂರಿನ ಹೊರವಲಯದ ದಿಬ್ಬೂರು ಬಳಿ ಇರುವ ಎಫ್ಆರ್ಸಿ ಕೇಂದ್ರಕ್ಕೆ ಕರೆತಂದು ಬಿಟ್ಟು ಹೋಗಿದ್ದಾರೆ.
ಅಕ್ರಮವಾಗಿ ಅನ್ನಭಾಗ್ಯ ಅಕ್ಕಿ, ರಾಗಿ ಸಾಗಾಟ ಯತ್ನ ಆರೋಪ ಹಿನ್ನೆಲೆಯಲ್ಲಿ ಪಡಿತರ ಉಗ್ರಾಣದ ಮೇಲೆ ಕರವೇ ಕಾರ್ಯಕರ್ತರು ದಾಳಿ ಮಾಡಿರುವ ಘಟನೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆಯ ಎಪಿಎಂಸಿಯಲ್ಲಿ ನಡೆದಿದೆ. ಲಾರಿಗೆ ರಾಗಿ ಲೋಡ್ ಮಾಡುವಾಗ ಕರವೇ ಕಾರ್ಯಕರ್ತರು ದಾಳಿ ಮಾಡಿ ತಡೆದಿದ್ದಾರೆ. ಕರವೇ ಪ್ರವೀಣ್ ಶೆಟ್ಟಿ ಬಣದ ಮಂಜುನಾಥ್ ನೇತೃತ್ವದಲ್ಲಿ ದಾಳಿ ಮಾಡಲಾಗಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದು ಲಾರಿಯನ್ನು ವಶಕ್ಕೆ ಪಡೆದಿದ್ದಾರೆ. ಭಾರತೀಯ ಸೈನಿಕರ ಟೀಕೆ ಹಿನ್ನೆಲೆ ದಾಖಲಾಗಿದ್ದ ಮಾನನಷ್ಟ ಮೊಕದ್ದಮೆಯಲ್ಲಿ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ ಲಖನೌ ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿದೆ. ರಾಹುಲ್ ಗಾಂಧಿ ಖುದ್ದು ನ್ಯಾಯಾಲಯಕ್ಕೆ ಹಾಜರಾದ ನಂತರ ಜಾಮೀನು ಮಂಜೂರು ಮಾಡಲಾಗಿದೆ. 2022ರಲ್ಲಿ ನಡೆದ ಭಾರತ್ ಜೋಡೋ ಯಾತ್ರೆ ವೇಳೆ ಭಾರತೀಯ ಸೈನಿಕರ ವಿರುದ್ಧದ ಹೇಳಿಕೆಗಳಿಗೆ ಸಂಬಂಧಪಟ್ಟಂಗೆ ಈ ಪ್ರಕರಣ ದಾಖಲಾಗಿತ್ತು.
ಮಹಿಳೆಯೊಬ್ಬರು ಕುಡುಕ ಪತಿಯನ್ನ ಕೊಂದು ಮನೆಯಲ್ಲಿಯೇ ಗುಂಡಿ ತೋಡಿ ಶವವನ್ನ ಹೂತು ಹಾಕಿದ್ದಾಳೆ. ಗುವಾಹಟಿಯಲ್ಲಿ ಈ ಘಟನೆ ನಡೆದಿದೆ. ಮಹಿಳೆ ಜಲುಕ್ಬರಿ ಪೊಲೀಸ್ ಠಾಣೆಗೆ ಶರಣಾಗಿದ್ದಾಳೆ. ಗುಜರಿ ವಸ್ತುಗಳ ಡೀಲರ್ ಆಗಿದ್ದ ತನ್ನ ಪತಿಯನ್ನ ಕೊಂದಿರೋದಾಗಿ ಒಪ್ಪಿಕೊಂಡಿದ್ದಾಳೆ. ಜೂನ್ 26ರ ರಾತ್ರಿ ಇಬ್ಬರ ಮಧ್ಯೆ ಗಲಾಟೆಯಾಗಿದ್ದು ಪತಿಯನ್ನ ಕೊಂದಿರೋದಾಗಿ ಮಹಿಳೆ ಒಪ್ಪಿಕೊಂಡಿದ್ದಾಳೆ.
ಟೆಂಪೋ ಟ್ರಾವೆಲರ್ ಕಂದಕಕ್ಕೆ ಉರುಳಿ ಬಿದ್ದು ಐವರು ಮೃತಪಟ್ಟಿರುವ ಘಟನೆ ಜಮ್ಮು ಕಾಶ್ಮೀರದ ದೋಡಾ ಜಿಲ್ಲೆಯಲ್ಲಿ ನಡೆದಿದೆ. ಗುಡ್ಡಗಾಡು ಪ್ರದೇಶದಲ್ಲಿ ಚಲಿಸ್ತಾ ಇದ್ದ ಟೆಂಪೋ ಟ್ರಾವೆಲರ್ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆಯಿಂದ ಕಂದಕಕ್ಕೆ ಉರುಳಿ ಬಿದ್ದಿದೆ. ಈ ಘಟನೆಯಲ್ಲಿ ಐವರು ಮೃತಪಟ್ಟಿದ್ದು, 19 ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ.
ಪಶ್ಚಿಮ ಬಂಗಾಳದ 34 ಮೀನುಗಾರರನ್ನ ಬಾಂಗ್ಲಾದೇಶ ಬಂಧನ ಮಾಡಿದ್ದು, ಭಾರತ ಬಾಂಗ್ಲಾ ಜಲಗಡಿಯನ್ನ ಉಲ್ಲಂಘಿಸಿ ಬಾಂಗ್ಲಾ ಜಲಗಡಿಗೆ ಹೋಗಿದ್ದ ಪಶ್ಚಿಮ ಬಂಗಾಳದ 34 ಜನ ಮೀನುಗಾರರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿತ್ತು. ಜುಲೈ 13ರಂದು ನಮ್ಜಾನ ಬಳಿ ಮೀನುಗಾರಿಕೆಗೆ ತೆರಳಿದ 24 ಪರಗಣ ಜಿಲ್ಲೆಯ ಮೀನುಗಾರರನ್ನ ಸೆರೆ ಹಿಡಿದಿದ್ದೇವೆ ಅಂತ ಬಾಂಗ್ಲಾ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ.
ಒಡಿಶಾದ ರಾಯಗಢದಲ್ಲಿ ಬಿಜೆಡಿ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಡಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಾಲ್ಸೋರ್ ವಿದ್ಯಾರ್ಥಿ ಸಾವಿನ ಪ್ರಕರಣದಲ್ಲಿ ಸರ್ಕಾರ ಸೂಕ್ತ ಕ್ರಮ ತೆಗೆದುಕೊಂಡಿಲ್ಲ ಅಂತ ಕಿಡಿಕಾರಿದ್ದಾರೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ನೋಡೋಣ ವಿದೇಶ ಸುದ್ದಿಯಲ್ಲಿ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಿರ್ಧಾರಕ್ಕೆ ಮೇಲುಗೈ ಸಿಕ್ಕಿದೆ. ಶಿಕ್ಷಣ ಇಲಾಖೆಯ 1400 ಉದ್ಯೋಗಿಗಳ ವಜಾ ಮಾಡುವ ಟ್ರಂಪ್ ನಿರ್ಧಾರಕ್ಕೆ ಸುಪ್ರೀಂ ಕೋರ್ಟ್ ಅನುಮತಿ ಕೊಟ್ಟಿದೆ. ಶಿಕ್ಷಣ ಇಲಾಖೆಯನ್ನು ಮತ್ತೆ ಹಳಿಗೆ ತರಲು ಸುಮಾರು 1400 ಉದ್ಯೋಗಿಗಳನ್ನು ವಜಾಗೊಳಿಸುವ ಯೋಜನೆಯನ್ನ ಟ್ರಂಪ್ ಮಾಡಿದ್ರು.
ಅಮೆರಿಕದ ಮಾಲ್ವೊಂದರಲ್ಲಿ ಕಳ್ಳತನ ಮಾಡಿದ ಆರೋಪದಲ್ಲಿ ಭಾರತೀಯ ಮೂಲದ ಮಹಿಳೆಯನ್ನ ಬಂಧನ ಮಾಡಲಾಗಿದೆ. ಸುಮಾರು 1 ಲಕ್ಷ ಮೌಲ್ಯದ ವಸ್ತುಗಳನ್ನು ಕಳ್ಳತನ ಮಾಡೋದಕ್ಕೆ ಯತ್ನಿಸಿದ್ದು ಬಾಡಿ ಕ್ಯಾಮ್ನಲ್ಲಿ ರೆಕಾರ್ಡ್ ಆಗಿದೆ. ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ.
Pull up your passport.
No, but then what am I supposed to do?
That's none of my business. I don't know. You shouldn't have been stealing stuff.
I've not yet. Please don't. I'm really.
It's too late. Can you please just pull up your passport?
But you promised me that nothing is going to happen.
That has nothing to do with our job.
So what do you want me to do?
And it's not. Passport, please.
I'm not from this country. I'm not going to be staying here.
Okay. How far?
Okay. Are you allowed to steal things in India?
No.
I didn't think so.
ಯಮನ್ನಲ್ಲಿ ಭಾರತೀಯ ಮೂಲದ ನರ್ಸ್ಗೆ ವಿಧಿಸಿದ್ದ ಗಲ್ಲು ಶಿಕ್ಷೆಯನ್ನ ಯಮನ್ ಸರ್ಕಾರ ಮುಂದೂಡಿಕೆ ಮಾಡಿದೆ. ಕೊಲೆ ಪ್ರಕರಣದಲ್ಲಿ ಕೇರಳ ಮೂಲದ ನರ್ಸ್ ನಿಮಿಷಾ ಪ್ರಿಯಾ ಅವರನ್ನ ಅಪರಾಧಿ ಅಂತ ತೀರ್ಪು ಕೊಟ್ಟ ಬಳಿಕ ಗಲ್ಲು ಶಿಕ್ಷೆಗೆ ಯಮನ್ ಅಧ್ಯಕ್ಷರು ಸಮ್ಮತಿ ಸೂಚಿಸಿದ್ರು. ಆ ಬಳಿಕ ರಾಯಭಾರ ಕಚೇರಿ ಮೂಲಕ ಗಲ್ಲು ಶಿಕ್ಷೆ ತಡೆಯುವಂತೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿತ್ತು. ಇದೀಗ ಗಲ್ಲು ಶಿಕ್ಷೆ ಮುಂದೂಡಿಕೆಯಾಗಿದೆ.
ಕೆನಡಾದ ಟೊರೊಂಟೊದಲ್ಲಿ ನಡೀತಾ ಇದ್ದ ಇಸ್ಕಾನ್ ರಥಯಾತ್ರೆ ವೇಳೆ ಕಿಡಿಗೇಡಿಗಳು ಮೊಟ್ಟೆ ಎಸೆದು ಅಡ್ಡಿಪಡಿಸಿದ್ದಾರೆ.
यहाँ ऊपर बिल्डिंग।
ಕೃಷ್ಣ ಭಕ್ತರ ಮೇಲೆ ಮೊಟ್ಟೆ ಎಸೆದ ಕ್ರಮವನ್ನ ಭಾರತ ಸರ್ಕಾರ ಖಂಡಿಸಿದೆ. ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಈ ಘಟನೆಯನ್ನ ದುರಾದೃಷ್ಟಕರ ಅಂತ ಬಣ್ಣಿಸಿದ್ದಾರೆ.
Can you see? यहाँ ऊपर बिल्डिंग्स है। यहाँ पे रेसिज्म नहीं होता है कनाडा में। Can you see? यहाँ ऊपर बिल्डिंग्स है। यहाँ पे रेसिज्म नहीं होता है कनाडा में।
ಇಸ್ರೇಲ್ ದಾಳಿಯಿಂದ ಸಂಕಷ್ಟಕ್ಕೆ ಈಡಾಗಿರೋ ಗಾಜಾ ಪಟ್ಟಿಯಲ್ಲಿ ಪ್ಯಾಲೆಸ್ತೀನಿಯರನ್ನ ಹೊರಕ್ಕೆ ದೂಡುವುದಕ್ಕೆ ಮುಂದಾಗಿದ್ದಾರೆ ಅನ್ನುವ ಆಕ್ರೋಶ ವ್ಯಕ್ತವಾಗಿದ್ದು, ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಗಾಜಾ ಜನರನ್ನ ರಫಾಗೆ ವರ್ಗಾಯಿಸಲು ಮುಂದಾಗಿದ್ದಾರೆ ಅಂತ ಕಿಡಿಕಾರಲಾಗಿದೆ.